MULBAGAL NEWSನ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ನಾನು ಸೈಯದ್ ಜುಲ್ಫಿಕಾರ್ ಅಹಮದ್. ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಕೊಟ್ಟ ಮಾತಿನಂತೆ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಅವರಿಂದ ತಾಲೂಕಿನ ಓಂ ಶಕ್ತಿ ಭಕ್ತಾದಿಗಳಿಗೆ ಉಚಿತ ಬಸ್ಸಿನ ವ್ಯವಸ್ಥೆ ಕಲ್ಪಿಸಿಕೊಟ್ಟಿದ್ದು, ಕಳೆದ ವಾರದಿಂದ ನಿರಂತರವಾಗಿ ಬಸ್ಸುಗಳಿಗೆ ಜೆಡಿಎಸ್ ಮುಖಂಡರು ಚಾಲನೆ ನೀಡುತ್ತಿದ್ದಾರೆ. ಇದಕ್ಕೆ ಮುಂದುವರಿದ ಭಾಗವಾಗಿ ನಂಗ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎನ್ ಕುರುಬರಹಳ್ಳಿ ವಾರ್ಡ್ ನಂಬರ್ 1 ಮತ್ತು ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಿಂದ 7 ಬಸ್ಸುಗಳಿಗೆ ಜೆಡಿಎಸ್ ಮುಖಂಡರು, ಸಮಾಜ ಸೇವಕರು, ಟೊಮಾಟೊ ಮಂಡಿ ಮಾಲೀಕರಾದ ನಗವಾರ್ ಎನ್ಆರ್ ಸತ್ಯಣ್ಣರವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಭಕ್ತಾದಿಗಳಿಗೆ ನೀರಿನ ಬಾಟಲ್ಗಳು ಮತ್ತು ಬಿಸ್ಕೆಟ್ಗಳನ್ನು ವಿತರಿಸಿದ್ದರು. ಶಾಸಕರಾದ ಸಮೃದ್ಧಿ ಮಂಜುನಾಥ್ ಮತ್ತು ಜೆಡಿಎಸ್ ನಾಯಕರು ನುಡಿದಂತೆ ನಡೆದಿದ್ದಾರೆ. ಮುಂದಿನ ದಿನಗಳಲ್ಲಿ ಶಾಸಕರಿಗೆ ಇನ್ನಷ್ಟು ಉನ್ನತ ಹುದ್ದೆಯನ್ನು ಸಿಗಲಿ ಎಂದು ಭಕ್ತಾದಿಗಳೆಲ್ಲರೂ ಓಂ ಶಕ್ತಿ ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸಲು ಈ ಸಂದರ್ಭದಲ್ಲಿ ಮಾತನಾಡುತ್ತಾ ನಗವಾರ್ ಎನ್ಆರ್ ಸತ್ಯಣ್ಣರವರು ತಿಳಿಸಿದರು.
ಎಲ್ರಿಗೂ ನಮಸ್ಕಾರ. ಏನು ಇವತ್ತಿನ ನಂಗಲಿ ಪಂಚಾಯಿತಿ ನಂಗಲಿ ಗ್ರಾಮದಲ್ಲಿ ಓಂ ಶಕ್ತಿ ಮಾಲಾಧಾರಲು ಮೇಲ್ಮರುತು ದೇವಸ್ಥಾನಕ್ಕೆ ಆ ದೇವರ ಆಶೀರ್ವಾದ ಪಡೋಕ್ಕೆ ಎಲ್ಲ ಓಂ ಶಕ್ತಿಯರು ಬಂದು ಇಲ್ಲಿ ಪೂಜೆ ಮಾಡಿ ಇಲ್ಲಿಂದ ಚಾಲನೆ ಕೊಡಬೇಕಂತೇಳಿ ಎಲ್ಲರೂ ಬಂದಿದ್ದಾರೆ. ಅದೇ ರೀತಿ ನಮ್ಮ ನಂಗಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಧರ್ ಅವರು ಬಂದಿದ್ದಾರೆ. ಮಾಜಿ ಉಪಾಧ್ಯಕ್ಷರಾದ ರಮಾದೇವರು ಬಂದಿದ್ದಾರೆ. ಅದೇ ರೀತಿ ಮಾಜಿ ಅಧ್ಯಕ್ಷರಾದ ಲಕ್ಷ್ಮೀಪತಿ ಅವರು ಬಂದಿದ್ದಾರೆ. ಅದೇ ರೀತಿ ಜಂಗಾಲಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದ ರಾಮು ಅವರು ಬಂದಿದ್ದಾರೆ. ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರಾದ ನಮ್ಮ ನಾಗೇಶ್ನವರು ಬಂದಿದ್ದಾರೆ. ಅದೇ ರೀತಿ ಮುಖಂಡರಾದ ನಮ್ಮ ಜೆಡಿಎಸ್ ಮುಖಂಡರಾದ ನಮ್ಮ ಪಶಿಯವರು ಬಂದಿದ್ದಾರೆ, ನಾರಾಯಣ ಸ್ವಾಮಿ ಅವರು ಬಂದಿದ್ದಾರೆ, ಮತ್ತು ಎಲ್ಲ ನಮ್ಮ ಗ್ರಾಮಸ್ಥರ ಮುಖಂಡರು ಬಂದಿದ್ದಾರೆ. ಅದೇ ರೀತಿ ನಮ್ಮ ಯುವ ಮುಖಂಡ, ಯುವ ನಾಯಕರಾದಂಥ ನಮ್ಮ ಕಿಶೋರ್ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಈ ಪೂಜಾ ಕಾರ್ಯಕ್ರಮದಲ್ಲಿ ಎಲ್ಲರಿಗೂ ಸ್ವಾಗತ ಕೋರ್ತಾ, ಇವತ್ತಿನ ನಮ್ಮ ಶಾಸಕರು, ನಮ್ಮ ಎಲ್ಲರ ನೆಚ್ಚಿನ ನಾಯಕರಾದ ಸಮೃದ್ಧಿ ಮಂಜಣ್ಣವರು ಮತ್ತು ಅಧ್ಯಕ್ಷರಾದ ಕಾಡೇನಿ ನಾಗರಾಜನ್ ಅವರು, ಕಾರ್ಯದರ್ಶಿಯಾದ ನಲ್ಲೂರು ರಘುಪತಿ ರೆಡ್ಡಿನವರು, ಅದೇ ರೀತಿ ಇನ್ನೂ ಮುಖಂಡರು ಕಲ್ಪಲ್ ಪ್ರಕಾಶನ್ ಅವರಾಗಲಿ, ಆನಂದ್ ರೆಡ್ಡಿ ಅವರಾಗಲಿ, MR ಮುರಳಿಯನ್ನವರಾಗಲಿ, ಅದೇ ರೀತಿ ಶ್ಯಾಮೇಗೌಡ ಆಗಲಿ, ಎಲ್ಲ ಮುಖಂಡರು ನಾಯಕರು ಒಂದ ಹೋಗಿ ಇದು ಅದರ ಮೇಲೆ ನಮ್ಮ ಶಾಸಕರು ಎಲೆಕ್ಷನ್ ಮುಂಚೆ ಒಂದು ಮಾತು ಕೊಟ್ಟಿದ್ರು. ಇವತ್ತು ಎಲೆಕ್ಷನ್ ಅಂತ ನಾನು ಕಳಿಸ್ತಾ ಇದ್ದೀನಿ ಅನ್ಕೊಂತೀರಿ. ಎಲೆಕ್ಷನ್ ಆದ್ಮೇಲೂ ನಿಮಗೆ ನಾನು ಆ ಓಂ ಶಕ್ತಿ ದೇವಸ್ಥಾನಕ್ಕೆ ಬಸ್ಸಲ್ಲಿ ಕಳಿಸ್ತೀನಿ ಅಂತ ಎಲ್ಲರ ಮುಂದೆ ಹೇಳಿದ್ರು. ಅದೇ ರೀತಿ ಇವಾಗ ಅಲ್ಲಿ ಅಲ್ಲಿಗೂ ಪಂಚಾಯತ್ ಪಂಚಾಯತಿಗೂ ಎಲ್ಲ ಊರುಗಳಿಗೂ ಬಸ್ ಕಳಿಸ್ತಾ ಇದ್ದಾರೆ. ಹೋದ್ಸಲ ಎಷ್ಟು ಕಳಿಸಿದ್ದಾರೆ ಅದಕ್ಕೆ ಎಷ್ಟೇ ಕಳಿಸ್ತಾ ಇದ್ದಾರೆ. ಇವಾಗ ಅವರು ಆಡಿದ ಮಾತು ಇವತ್ತು ನಮಗೆ ಎಲ್ಲರ ನಮ್ಮ ಭಕ್ತಾದಿಗಳೆಲ್ಲರೂ ಅವ್ರಿಗೆ ಒಂದು ಒಳ್ಳೆಯ ಒಂದು ಇದ್ರಲ್ಲಿ ನೋಡ್ತಾ ಇದ್ದಾರೆ. ನೋಡಿ, ಅವ್ರು ಹೇಳಿದ ತಕ್ಷಣ ಯಾವ ತರ ಹೇಳಿದ್ರು ಆ ತರ ನಡ್ಕೊಂಡಿದ್ದಾರೆ ಅಂತ MLA ನಮ್ಗೆ ಬೇಕು ಅಂತ, ಶಾಸಕರು ನಮ್ಗೆ ಬೇಕು ಅಂತ. ಅದೇ ರೀತಿ ನಮ್ಮ ಶಾಸಕರು ಹೇಳಿದ ಮಾತು ಹೆಂಗೆ ನಡೆದಿದ್ದಾರೋ ಅದೇ ರೀತಿ ನೀವೆಲ್ಲರೂ ಭಕ್ತಾದಿಗಳು ಎಲ್ಲ ನಮ್ಮ ರೈತ ಬಾಂಧವರು ಎಲ್ಲರೂ ಅವ್ರಿಗೆ ಆಶೀರ್ವಾದ ಮಾಡಿ ಒಂದು ಶಾಸಕರು ಮಾಡಿದ್ದೀರಿ. ಅದೇ ರೀತಿ ಈ ಸಲಿನೂ ಹೋಗಿ ನಮ್ಮ ಗ್ರಾಮ ಆಗಲಿ, ನಮ್ಮ ಮನೆ ಆಗಲಿ, ನಮ್ಮ ತಾಲೂಕಾಗಲಿ ಎಲ್ಲ ಜನತೆಗೂ ಆ ದೇವರ ಆಶೀರ್ವಾದ ನೀವು ಎಲ್ಲರೂ ಹೋಗಿ ಆ ದೇವರ ಹತ್ರ ಬೇಡ್ಕೊಂಡ್ ಬರ್ಬೇಕು ಅಂತ ಕೇಳ್ತೀನಿ. ಅದೇ ರೀತಿ ಮಂಜಣ್ಣ ಅವ್ರಿಗೆ ಈ ಹೋದ್ಸಲ ಹೆಂಗೆ ಶಾಸಕರು ಮಾಡಿದ್ರು, ಇವಾಗ ಕೂಡ ಇನ್ನ ಬರೋ ಅದ್ರಲ್ಲಿ ಹೆಚ್ಚಿನ ರೀತಿ ಅಧಿಕಾರವನ್ನು ಅವ್ರಿಗೆ ವಹಿಸ್ಕೊಡ್ಬೇಕಂತೇಳಿ ಆ ದೇವ್ರ ಹತ್ರ ಬೇಡ್ಕೊಂಡ್ ಬರ್ಬೇಕು ಅಂತೇಳಿ ನಾನು ಹೇಳ್ತೀನಿ. ಅದೇ ರೀತಿ ಇವಾಗ ಸ್ವಲ್ಪ ಕೊರೋನಾ ಇದು ಪ್ರಾಬ್ಲಮ್ ಇದೆ, ಅದಕ್ಕೋಸ್ಕರ ದೇವಸ್ಥಾನ ಹತ್ರ 4-5 ಸ್ಟೇಟ್ಗಳಲ್ಲಿ ಬರ್ತಾ ಇರ್ತಾರೆ ಭಕ್ತಾದಿಗಳು. ನೀವೆಲ್ಲರೂ ಮಾಸ್ಕ್ ಹಾಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಯಾರಿಗೆ ಏನೇ ತೊಂದರೆ ಆಗ್ದಿರಾ ನೀವು ಆ ದೇವ್ರ ದರ್ಶನ ಮಾಡ್ಕೊಂಡ್ ಬರ್ಬೇಕಂತೇಳಿ ಆ ದೇವರಲ್ಲಿ ನಾನು ಮನವಿ ಮಾಡ್ಕೊಂತೀನಿ. ಯಾಕಂದ್ರೆ ಅಲ್ಲಿ ಒಂದು ಇದು ಜಾಸ್ತಿ ಇರುತ್ತೆ, ರಶ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನಿಮಗೂ ಪ್ರಾಬ್ಲಮ್ ಆಗೋದು, ನಿಮ್ಮ ಪಕ್ಕದಲ್ಲಿರೋ ಪ್ರಾಬ್ಲಮ್ ಯಾರಿಗೂ ಪ್ರಾಬ್ಲಮ್ ಆಗದಿರ ನಾವು ನೋಡ್ಕೋಬೇಕು. ಅದಕ್ಕೋಸ್ಕರ ಇವತ್ತು ಹೇಳ್ತೀನಿ, ಇವತ್ತಿನ ಒಂದು ಶಾಸಕರು ನಮ್ಮ ಅಧ್ಯಕ್ಷರು ಏನ್ ಹೇಳ್ತಂದ್ರೆ ಬೇರೆ ಕಡೆ ಎಲ್ಲೋ ಹೋಗ್ಬೇಕಾಗಿತ್ತು, ಬರ್ಬೇಕಾಗಿತ್ತು, ಅದಕ್ಕೆ ಬರೋಕ್ಕಾಗ್ಲಿಲ್ಲ. ಅದಕ್ಕೆ ನೀವು ನಂಗಲಿ ನಾಯಕರು ಮುಖಂಡರು ಎಲ್ಲರೂ ಸೇರಿ ಆ ದೇವರ ಪೂಜೆಯನ್ನ ಮಾಡಿಸಿ ಬಸ್ಗಳನ್ನು ಚಾಲನೆ ಕೊಡ್ರಿ ಅಂತೇಳಿ ನಮ್ಮನ್ನು ಕಳಿಸಿದ್ರು. ಅದಕ್ಕೆ ಅವರ ಮಾತಂತೆ ಬಂದು ಇವತ್ತೊಂದು ನಾವು ಇಲ್ಲಿ ಪೂಜೆ ಮಾಡಿ ನಿಮ್ಮನ್ನ ದೇವಸ್ಥಾನಕ್ಕೆ ಕಳಿಸಿ ಆ ದೇವರ ಆಶೀರ್ವಾದ ಮಾಡ್ಕೊಂಡು ಬರೋಕ್ಕೆ ನಾವೆಲ್ಲರೂ ಚಾಲನೆ ಕೊಡ್ತೀವಿ ಅಂತೇಳಿ ಈ ಒಂದು ನಾಲ್ಕು ಮಾತು ಹೇಳೋಕ್ಕೆ ಅಷ್ಟಕ್ಕೆ ಎಲ್ರಿಗೂ ನಮಸ್ಕಾರ. ಅದೇ ರೀತಿ ನಮ್ಮ ನಂಗಲಿ ಗ್ರಾಮ ಪಂಚಾಯತಿ ಯುವಕರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಯಾವುದೇ ಒಂದು ಪ್ರಾಬ್ಲಮ್ ಇದ್ರೂ ಅಲ್ಲಿ ಹೋಗಿ ನಾವಿದ್ದೀವಿ, ಅಲ್ಲಿ ಏನೇ ಪ್ರಾಬ್ಲಮ್ ಆಗಿದ್ರೆ ನಾವಿದ್ದೀವಿ ಅಂತ ಹೋಗಿ ನಮಗೆ ಇವ್ರನ್ನೆಲ್ಲ ನೋಡಿದ್ರೆ ಖುಷಿ ಆಗುತ್ತೆ. ಒಂದು ಯಾವುದೇ ಒಂದು ಪ್ರಾಬ್ಲಮ್ ಅಂತ ಅಲ್ಲಿ ಹೋಗಿ ನಿಂತ್ಕೊಂಡು ಒಂದು ಹಾಸ್ಪಿಟ್ಲ್ ಆಗಲಿ, ಒಂದು ಬೇರೆ ಬೇರೆ ಒಂದು ಎಜುಕೇಷನ್ ಆಗಲಿ, ಒಂದು ಸ್ಕೂಲ್ ಆಗಲಿ, ನಮ್ಮ ಲಕ್ಷ್ಮೀಪತಿ ಆಗಲಿ, ನಮ್ಮ ಶ್ರೀಧರ್ ಆಗಲಿ, ನಮ್ಮ ಕಿಶೋರ್, ನಾಗೇಶು ಮತ್ತು ಎಲ್ಲರೂ ಮುಖಂಡರು, ಎಲ್ಲ ನಾಯಕರು ಎಲ್ಲರೂ ಸೇರಿ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಇಂಥ ಕೆಲಸಗಳು ಮಾಡೋ ಜೊತೆಲಿ ನಾವು ಇರಬೇಕು ಅಂತ ನಮ್ಗೆ ಆಸೆ ಆಗುತ್ತೆ. ಅವ್ರ ಜೊತೆಯಲ್ಲಿ ನಾನು ಯಾವಾಗಲೂ ಸದಾ ಇರ್ತೀನಿ. ನಾವು ಅವ್ರ ಜೊತೆ ಇಲ್ಲಿ ಯಾವುದೇ ಒಂದು ಇದಕ್ಕೂ ನಾನು ಆ ಕಾರ್ಯಕ್ರಮಕ್ಕೆ ಬರ್ತೀನಿ. ನಿಮ್ಗೆ ಯಾವುದೇ ಪ್ರಾಬ್ಲಮ್ ಆದ್ರೆ ನಾನು ಇರ್ತೀನಿ, ನನ್ನ ಜೊತೆಯಲ್ಲಿ ಇರ್ತೀನಿ ಅಂತೇಳಿ ಇವಾಗ ಹೇಳ್ತೀನಿ. ಅದೇ ರೀತಿ ನಮ್ಮ ಸುಬ್ಬಣ್ಣ ಅವರು ಬರಬೇಕಾಗುತ್ತೆ. ಸುಬ್ಬಣ್ಣ ಎಲ್ಲೋ ಹೋಗಿದ್ದಾರೆ, ಬರ್ತಾರೆ ಅವರು. ಅವ್ರ ಜೊತೆಯಲ್ಲಿ ನಾವು ಇರ್ತೀವಿ. ಒಳ್ಳೆ ಕೆಲಸ ಮಾಡ್ತಾರೆ, ನಮ್ಗೆ ಅದೊಂದು ಖುಷಿ ಆಗುತ್ತೆ. ಅದಕ್ಕೋಸ್ಕರ ಇವತ್ತಿನ ದೇವಸ್ಥಾನಕ್ಕೆ ಹೋಗೋ ಬಸ್ಸುಗಳಿಗೆ ಇವತ್ತು ಪೂಜೆ ಕಾರ್ಯಕ್ರಮ ಇಟ್ಕೊಳ್ಳೋದಕ್ಕೆ ಬಂದಿದ್ದೀವಿ. ನಮ್ಗೆ ಬಹಳ ಸಂತೋಷ ಇದೆ, ಖುಷಿ ಆಗ್ತಿದೆ. ಆ ಭಕ್ತಿಗಳು ಎಲ್ಲರೂ ದೇವ್ರ ದರ್ಶನ ಮಾಡಿಕೊಂಡು.
మొన్న ఎమ్మెల్యే ఎలక్షన్ అప్పుడు సమృద్ధి మంజన్న ఏం ఫ్రీ బస్సులో నేను గెలిస్తే 5 ఏండ్లు ఇచ్చిండాను, నిన్ను 5 ఏండ్లు ఇస్తాడు అని చెప్పిండాడు. అదే పరంగా ఈసారి ఇచ్చిండాడు. అదే మన జేడిఎస్ వాళ్ళ నేతృత్వంలో ఆనంద్ రెడ్డి అన్న వాళ్ళు కావచ్చు, కాడేపల్లి నాగరాజన్న, ఆనంద్ రెడ్డి అన్న, కల్పల్లి ప్రకాష్ అన్న, మన సత్యన్న సమాజ సేవకులు ఇడీ తాలూకంతా ఈ బస్సులు ఇస్తా ఉండారు, సమాజ సేవ చేస్తూ ఉండారు. వాళ్ళకి వాళ్ళ కుటుంబానికి ఆరోగ్యము అంతా ఇచ్చి మంచి చేయండి నేను చెప్తా ఉన్నాను. ఎమ్మెల్యే తరఫున ఈ పొద్దు సత్యన్న పంపించిండారు. ఈ పొద్దు సత్యన్న ఒక రెండు మాటలు మాట్లాడతారు.
ಏನು ನಮ್ಮ ಮುಳಬಾಗಿಲು ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣವರು ಕಳೆದ ಬಾರಿ ಕೊಟ್ಟ ಮಾತಿನಂತೆ ಪ್ರತಿ ವರ್ಷ ನಾನು ಓಂ ಶಕ್ತಿ ಮಾಲದಾರರಿಗೆ ಬಸ್ಸುಗಳನ್ನ ಕಳಿಸ್ತೀನಿ ಅಂತ ಮಾತು ಕೊಟ್ಟಿದ್ರು. ಅದೇ ಪ್ರಕಾರ ಅವರು ಕೊಟ್ಟ ಮಾತಿನಂತೆ ಈ ವರ್ಷನೂ ಸಹ ಎಲ್ಲ ಗ್ರಾಮಗಳಿಗೂ, ಎಲ್ಲ ಪ್ರತಿಯೊಂದು ಹಳ್ಳಿಗೂ ಬಸ್ಸುಗಳನ್ನ ವ್ಯವಸ್ಥೆ ಮಾಡಿ ಓಂ ಶಕ್ತಿ ಮಾಲದಾರರಿಗೆ ಪ್ರವಾಸಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈ ಒಂದು ಬಸ್ಸುಗಳು ನಂಗ್ಲಿ ಪಂಚಾಯತಿಯಿಂದ ತೆರಳುತ್ತಿದೆ. ಈ ಒಂದು ಬಸ್ಸುಗಳಿಗೆ ಇವತ್ತಿನ ದಿನ ಹೋಗ್ತಿರುವ ಪ್ರವಾಸಿಗರಿಗೆ ಚಾಲನೆ ನೀಡಬೇಕಂತ ಹೇಳ್ಬಿಟ್ಟು ಈ ಭಾಗದ ಮುಖಂಡರಾದಂಥ ನಗವಾರ ಸತ್ಯಣ್ಣ ಅವರು ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದಾರೆ. ಈ ಒಂದು ಬಸ್ಸಿನ ಪ್ರವಾಸಕ್ಕೆ ಯಶಸ್ವಿಯಾಗಲು ನಮ್ಮ ಅಧ್ಯಕ್ಷರಾದಂಥ ನಾಗರಾಜಣ್ಣ ಅವರು, ಹಾಗೆ ಪ್ರಧಾನ ಕಾರ್ಯದರ್ಶಿಗಳಾದಂತಹ ನಮ್ಮ ರಘುಪತಣ್ಣವರು, ಇವರೆಲ್ಲರ ಸಹಕಾರನೂ ಇದೆ. ಅವರೆಲ್ಲರ ಮಾರ್ಗದರ್ಶನದಂತೆ ಮುಂದಿನ ದಿನಗಳಲ್ಲೂ ಸಹ ಅದೇ ರೀತಿ ನಾವು ಪಕ್ಷವನ್ನ ಸಂಘಟನೆ ಮಾಡುತ್ತಾ ಪಕ್ಷವನ್ನು ಇನ್ನಷ್ಟು ಬಲಿಷ್ಠವಾಗಿ ಮಾಡೋಕ್ಕೆ ಎಲ್ಲರೂ ಸಹ ಸಹಕಾರ ನೀಡಿ ಪಕ್ಷವನ್ನ ಒಂದು ಅಧಿಕಾರಕ್ಕೆ ಮತ್ತೆ ಮುಂದಿನ ಬರೋ ದಿನಗಳಲ್ಲಿ ಇನ್ನಷ್ಟು ಅಧಿಕಾರ ತರಕ್ಕೆ ಎಲ್ಲರೂ ಸಹ ಸಹಕರಿಸ್ಬೇಕಂತ ಹೇಳಿ ಈ ಮೂಲಕ ಎಲ್ಲ ಓಂ ಶಕ್ತಿ ಮಾಲ್ದಾರರು ದೇವರಲ್ಲಿ ಪ್ರಾರ್ಥನೆ ಮಾಡ್ಬೇಕಂತ ಹೇಳಿ ಮನವಿ ಮಾಡ್ತೀನಿ. ಧನ್ಯವಾದಗಳು.
ನಂಗ್ಲಿ ಗ್ರಾಮ ಪಂಚಾಯತಿಯಲ್ಲಿ ಓಂ ಶಕ್ತಿ ಮಾಲೆದಾರರಿಗೆ ಬಸ್ಸುಗಳನ್ನು ಉಚಿತವಾಗಿ ನಮ್ಮ MLA ಸಮೃದ್ಧಿ ಮಂಜಣ್ಣ ಅವರು ಕಳಿಸಿದ್ದಕ್ಕೆ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ, ಅದೇ ರೀತಿ ನಮ್ಮ ಅಧ್ಯಕ್ಷರಾದಂಥ ಕಾಡೇನಹಳ್ಳಿ ನಾಗರಾಜಣ್ಣವರು ಮತ್ತು ರಘುಪತಣ್ಣವರು, ಹಾಗೆ ಕಲ್ಪಲ್ ಪ್ರಕಾಶ್ ಅಣ್ಣವರು, ಆನಂದ ರೆಡ್ಡಿ ಅಣ್ಣವರು ಮತ್ತು ನಗವಾರ ಸತ್ಯಣ್ಣ ಅವರು, ನಮ್ಮ ಯುವ ಮುಖಂಡರು, ನಮಗೆ ನೆಚ್ಚಿನ ನಾಯಕರು ಸತ್ಯಣ್ಣ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಹಾಗೆ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಎಲ್ಲ ಓಂ ಶಕ್ತಿ ದಾರೆಯರಿಗೆ ಸಹಕಾರ ನೀಡುತ್ತಾ ಮುಖಂಡರಿಗೂ ಧನ್ಯವಾದಗಳು ತಿಳಿಸ್ತಾ ನಮಸ್ಕರಿಸ್ತೀನಿ.
ಹೋದ್ಸಲಿ ಬಂದಾಗ ನಾವು ಕೇಳಿದ್ವಿ, ನಮ್ಗೆ ಇದೊಂದ್ಸಲಿ ಅಲ್ವಾ, ಪ್ರತಿ ಸಲಿನೂ ನಮಗೆ ಬಸ್ಸನ್ನು ನೀವು ಅನುಕೂಲ ಮಾಡಿಕೊಡ್ಬೇಕು ಅಂತ ಕೇಳಿದ್ವಿ. ಅದೇ ಮಾತು ಪ್ರಕಾರ ಆ ಮಾತನ್ನು ಉಳಿಸ್ಕೊಂಡು ಅವರು ನಮ್ಗೆಲ್ರಿಗೂ ಸಹಾಯ ಬಸ್ಸು ಮತ್ತೆ ಈ ಸಲಿನೂ ಕಳಿಸಿದ್ದಾರೆ. ಇದೇ ಥರ ಅವ್ರು ಇರೋವರೆಗೂ ನಮಗೆ ಬಸ್ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಎಲ್ಲರಲ್ಲಿ ಮನವಿ ಮಾಡ್ಕೊಡ್ತಾ ಇದ್ದೀನಿ. ತಮ್ಮ ಜೊತೆಯಲ್ಲಿ ಬಂದಿರೋರೆಲ್ಲಾನು ಅವ್ರಿಗೆ ಹೇಳಿ ನಮಗೆ ಸಹಕಾರ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಏನಾದರೂ ಈ ಥರ ಯಾವಾಗ ನಮ್ಗೆ ಅನುಕೂಲ ಮಾಡೋಂಗಿದ್ರೆ ಅವರಿಂದ ನಮ್ಮ ಮಹಿಳಾ ಸಮಾಜನೇ ಇರುತ್ತೆ ಅಂತ ನಾನು ಅನ್ಕೊಂತಾ ಇದ್ದೀನಿ. ಅನ್ಕೊಳ್ಳೋದಲ್ಲ, ಇರುತ್ತೆ, ನಮ್ಮ ಮಹಿಳಾ ಸಮಾಜನೇ ಅವರಿಂದ ಇರುತ್ತೆ.
ಹೇಳಿದ ಥರ ಮಾತು ಮಾಡಿದ್ರು, ಹೇಳಿದ ಥರ ಮಾತು.
ಹೇಳಿದ್ದಾರೆ ಮಾತನ್ನು ಉಳ್ಸ್ಕೊಂತೀವಿ, ಅವ್ರು ಉಳ್ಸ್ಕೊಂಡಿದ್ದಾರೆ, ನಾವು ಉಳ್ಸ್ಕೊಂತೀವಿ.
ಹೋಗ್ತಿರುವ ಓಂ ಶಕ್ತಿ ಮಾಲದಾರರಿಗೆ ಈ ಭಾಗದ ಜೆಡಿಎಸ್ ಮುಖಂಡರಾದಂಥ ನಗವಾರ ಸತ್ಯಣ್ಣವರು ಅವ್ರಿಗೆಲ್ರಿಗೂ ಸಹ ಅವ್ರಿಗೆ ವಾಟರ್ ಬಾಟ್ಲು ಮತ್ತೆ ಬಿಸ್ಕೆಟ್ ಅನ್ನ ನೀಡಿ ಅನುಕೂಲ ಮಾಡಿರುತ್ತಾರೆ. ಅವರೆಲ್ಲರ ಪರವಾಗಿ ಮತ್ತೆ ನಮ್ಮ ನಂಗಲಿ ಪಂಚಾಯತಿ ನಾಯಕರು ಮತ್ತೆ ಮುಖಂಡರ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.